ಈ ಹುಡುಗಂದ್ ಏನಾಗ ಹೋತೋ ಏನೋ, ಹುಡುಗರು ಕೂಡ ಅಡ್ಡಾಡಕ್ ಹೋಗಿ ಬಿಡ್ತೈತಿ. ಈರೇಶ ಎತ್ತಾಗ ಹೋದೋ ಏನು? ಏ ಈರೇಶ,
ಓ ಬೇ
ಬಾರೋ, ಸಾಲಿಗ್ ಹೊತ್ತಾಗೈತಿ. ಹುಡುಗರು ಕೂಡ ಆಟ್ಕೊಂತ ನಿಂತ್ ಬಿಡ್ತೀಯಲ್ಲ. ಬಾರೋ, ಟೈಮ್ ಆಗೈತಿ ಸಾಲಿಗೆ.
ಬಂದೆ ಬೇ, ಆಟ ಆಡತ್ತಿದ್ದೀವಿ ನಾ ಅಲ್ಲಿ.
ಏನ್ ಆಟ ಆಡ್ತಿ ಮುಂಜಾನೆಗ ಹೋಗಿ? ಆ ನಡಿ, ಸಾಲಿಗೆ ರೆಡಿ ಆಗ ನಡಿ.
ಹಾ
ಆಕಾರ ನೋಡಿಲ್ ರಾಡಿ. ಆ ಮೊದಲ ಮಳೆಗಾಲದಾಗ ಅರಿಬಿ ಆರುದಿಲ್ಲ. ನಡಿ, ಅರ್ಬಿ ಹಾಕೋ ನಡಿ.
ಹಾ
ಬಾಯ್ ಕಡೆ ಹೋಗ್, ಪಟ್ಟಿ ಚೀಲ ತೊಗೊಂಬರೋಗ. ಏನು ಪ್ಯಾಂಟ್ ಇಟ್ಟಾಕ ಹೊಲಸು ಮಾಡ್ಕೊಂಡಿದ್ದನ? ಎಲ್ಲಿ ಬಿದ್ದಿ?
ಎಲ್ಲಿ ಬಿದ್ದಿರ್ಬೆ?
ಹಾ, ಮತ್ತೆ ಇದೇನಿದೆ, ಕಾಲ್ ಕೆತ್ತೈತಲ್ಲ. ಏಯ್ ನೀನ ನೀನ ನಿಂದ್ರ, ಅರ್ಶಿನ ಪುಡಿ ತರ್ತಾನೆ.
ಹ್ಮ್
ಬಿದ್ದು ಬಂದಾನು ಅವ್ ಹೇಳೇ ಇಲ್ಲ ನೋಡ. ಹೇಳ್ತಾನ, ಎಟ್ ಹೇಳ್ತಾನೆ, ಹೋಗ್ಬ್ಯಾಡ ಮುಂಜಾನೆ ಹೊತ್ಲೆ ಆಡಾಕ ಅಂತ ಹೇಳಿ, ಆದ್ರೂ ಕೇಳೋದಿಲ್ಲ ನೀನ.
ಹ್ಮ್
ಆ ಉರ್ಯಾಕತ್ತಿನ?
ಹಾ
ಹ್ಮ್, ಊರಿಲ್ ತಗೋ, ಹೊಕ್ಕತೆ ಒಂದ್ ಇಟ ಕೆತ್ತೈತೆ.
ಹಾ
ಹೋಗ್ ನೀ, ಅಟ್ಟಕ್ಕ ನವ ಮಾಡಿ ಮತ್ ಸಾಲಿ ಬಿಟ್ಟು ತಪ್ಪಿಸೆ ಹೋಗ್ಬೇಡ. ಬಂದ ಅಲ್ಲಿ ಮಾಸ್ತರ್ ಹೇಳ್ತಾನ ಮತ್ತ.
ಹಾ ಬೇ.
ಆ ಹೋಗ್ ಸಾಲಿಗ್ ಹೋಗ್ ನೀ.
ಹಾ ಆತ ಬೇ, ನಾ ಶಾಲೆಗೆ ಹೋಗ್ತೀನಿ.
ಹ್ಮ್, ಹೋಗ್ ಬಾ.
ಯಾವ?
ಓ ಬಾ ಹಿರೇಶ, ಬಂದೆ
ಹಾ.
ಬಾ ತಂಬ ಬಂದೆ.
ಹಾ.
ಎಷ್ಟೊತ್ತಾತು ಹೊತ್ತು ಲೇಟ್ ಆಗೇ ಬಂದೆ. ನೀ ಹರಿಗಾಡುದ ಬಿಡುದಿಲ್ಲ. ಹೋಗ್ ಕೈಕಾಲ್ ತಕ್ಕೊಂಬ,
ಎಲ್ಲಿ ಕೇಕಲ್ ತಕೊಂಡ್ ಬಿಡ್ಬೆ.
ಹೋಗ್ ತಕ್ಕೊಂಬರೋಗ.
ಬ್ಯಾಡ್ ಬೇಪ.
ಹಿರೇಶ
ಹೇಳ ತಮ್ಮ.
ಬಂದೆ?
ಹ್ಞೂ ಬೇ, ಹೋಗಿ ಬನ್ನಿ ಅವ್ವ.
ಹುಬ್ಬಳ್ಳಿಗೆ ಹೋಗಿ ಬಂದೆನಾ? ಇಲ್ಲೇ ಧಾರವಾಡಕ್ ಬರ್ಬೇಕಾರ ಒಂದ್ ಎರಡ್ ಕೆಜಿ ಸಕ್ರಿ ಹೇಳಿನಲ್ಲ, ತರ್ಲಿಲ್ಲ?
ಮರ್ತ್ ಬನ್ನಿ ನೋಡು ಬೇ.
ಮರ್ತು ಬಂದೆ.
ಹಾಂ
ಆತ್ ತಗೋ, ಅಟೇನಾರ ತಿನ್ನಂತೆ ಕುಂದ್ರ.
ಯವ್ವ, ಮನ್ಯಾಗ ತಿನ್ಕೊಂತ ಕುಂದ್ರದಾತ. ನಂದು ಡಿಗ್ರಿ ಮುಗೀತ, ಇನ್ನ ನಾನು ಎಲ್ರ ಹೋಗಿ ಕೆಲಸ ನೋಡ್ತಾನ ಒಂದಿಟ.
ಕೆಲಸ ನೋಡಪ್ಪ, ಡಿಗ್ರಿ ಮುಗಿಸಿದ್ರ ಇಲ್ಲೇ ಎಲ್ಲಾರ ಕೆಲಸ ಹುಡುಕ. ನೀನು ದೂರ ಎಲ್ಲಾರ ಹೋದ್ರ ನಾನು ಇರಾಕ ಒಬ್ಬಾಕೆ, ಮನ್ಯಾಗ ಬರಾರು ಹೋಗಾರು ಯಾರು? ಅದಕ್ಕ ಇಲ್ಲೇ ಎಲ್ಲಾರ ಸಿಕ್ರ ಅಪ್ಲೈ ಮಾಡ.
ಊರಾಗ ನೋಡಿಲ್ಲ ಎಷ್ಟು ಮಂದಿ ಅಡ್ಡಾಡ್ತಾರು, ಅವ್ರಿಗೆ ದೊಡ್ಡ ದೊಡ್ಡ ಡಿಗ್ರಿ ಮಾಡೇ ನೌಕರಿ ಸಿಗಾತಿಲ್ಲ, ಇನ್ನು ನನಗೆಲ್ಲಿ ಸಿಗ್ತತಿಲ್ಲೇ? ಪಟ್ನಕ್ಕೆ ಹೋಗಿ ನೌಕರಿ ಹತ್ತಾನೆ, ನೌಕರಿ ಹತ್ತಿ ಒಂದು ವರ್ಷದಾಗ ಐತಲ್ಲ ನಿನ್ನ ನಾನು ಅಲ್ಲಿ ಪಟ್ನಕ್ಕೆ ಕರ್ಕೊಂಡು ಹೊಕ್ಕನೆ.
ಅಪ್ಪ, ನೀ ಪಟ್ನಕ್ಕೆ ಹೋಗಿ ಕಲಿತೇನಂದ್ರ ಅದು ನನ್ನ ಖುಷಿನ. ನೀ ಕಲಿತಿದಿಂದ ಬಂದ ಚಲೋ ತಂಗ ಹೇಳಿ ಕನ್ಯಾ ತೆಗದ್ ನಿನಗ್ ಮದ್ವಿ ಮಾಡೋದೊಂದು ಆಸೆ ಐತ್ ನನಗ. ನಿಮ್ಮ ಅಪ್ಪಂದೊಂದು ಕನಸೈತಿ. ಯಾಕಂದ್ರ ನೀನ್ ಮದ್ವಿ ಮಾಡ್ಬೇಕನ್ನೋದು ಬಾಳ ಆಸೆ ಇತ್ತ ಅವಂದ. ಅದಕ್ಕ ನಿನ್ಗ ಒಂದ್ ಕನ್ಯಾ ತೆಗದ ಇಲ್ಲೇ ಮದ್ವಿ ಮಾಡಿ ಸೊಸಿ ಮಗ ನಾನು ಮೂರು ಮಂದಿ ಕೂಡೆ ಇದ ಮನ್ಯಾಗನ ಜೀವನ ಮಾಡೋಣ. ನೀ ಚಲೋ ತಂಗ ನೌಕರಿ ಮಾಡಿ ಬಂದ್ರ ಸಾಕ್ ನನಗ.
ಆ ನಿನ್ನ ಆಸೆನೇ ನನ್ನ ಆಸೆ.
ಹ್ಮ್
ನಾನು ಪಟ್ನಕ್ಕೆ ಹೋಗಿ ನೌಕರಿ ಮಾಡ್ತೇನೆ.
ಆತ್ ಮಗನ, ಹೋಗಿ ಬಾ.
ಆಯ್ತು ಯವ್ವ, ನಾ ಇನ್ನು ಹೋಗಿ ಬರ್ತೇನೆ ಬೇ.
ಹೋಗಿ ಬರ್ತೀಯ ಬಾಬಾ?
ಹಾ, ಕಾಲ್ ಕೊಡ್ಬೆ.
ಹೋಗಿ ಬಾ, ಚಲೋ ದೊಡ್ಡ ನೌಕರಿ ಸಿಗ್ಲಪ್ಪ. ಹಾ, ಆರಾಮ್ ಹೋಗಿ ಬಾ ಅಪ್ಪ.
ಹ್ಞೂ ಬೇ, ಹೋಗಿ ಬರ್ತೇನೆ.
ಹ್ಮ್, ಹೋಗ್ ಬಾ, ಹೋಗ್ ಬಾ ಬಾಬಾ. ಹಗುರ್ಕ ಹೋಗ್ರಿ, ಒಗಾತಾಗ ಮಾಡ್ರಿ. ಏನ ಹುಡ್ಕ್ಯಾಡ್ ಚಲೋ ತಂಗ ನೌಕರಿ ಸಿಕ್ಕ್ರ ಚಲೋ ಆಕತಿ.
ಹ್ಞೂ ಬೇ.
ಹೋಗ್ ಬಾ ಬಾಬಾ, ಹಗುರ್ಕ ಹೋಗ್ ಬಾ, ಒಗಾತಾಗಿರ.
ಹ್ಞೂ ಹ್ಞೂ, ನೀ ಇಲ್ಲಿ ಆರಾಮಿರ್ದ.
ಹ್ಮ್, ಇರ್ತೇನ್ ತಗೋ.
ಹಾ,
ಎಷ್ಟೊತ್ತಾದ ನೀ ಬರೋದು?
ಲೇಟ್ ಆತ್ ತಗೋ. ಇದು ಮಾಡಾಕತ್ತಿದ್ದ, ಮಾಡ್ಕೊಂತ ಲೇಟ್ ಆತ. ಬಿಡ್ಲಿ?
ಹಾ.
ಅಷ್ಟ ಮಾಡಿದಿಲ್ಲ?
ಮಾಡ್ ಬಂದೆ. ನೀನ್ ಏನ್ ತಿಂದಿ?
ನಾನು ಮಾಡೇನೆ. ಅವಲಕ್ಕಿ ತಿಂದೇನೆ. ಕಾಲೇಜ್ ಎಷ್ಟೊತ್ತಿಗೆ ಸ್ಟಾರ್ಟ್?
ಹತ್ತುವರೆಗ.
ಟೈಮ್ ಈಗ ಎಷ್ಟಾತ?
ಎಷ್ಟಾಗೈತೆನ ನೋಡಿಲ್ಲ. ಏನ್ ಮಸ್ತ್ ಐತ್ ನೋಡ, ಒಂದ್ ಫೋಟೋ ಹೊಡಿ ನಿಂದ.
ನಿಂದ್ರೋಗ. ಬಂತ್ ಬಾ.
ಬಂತ ನೋಡ್ರನ. ಹ್ಮ್, ಚಲೋ ಬಂದೈತ್ ನೋಡ.
ಬಾ ಇಲ್ಲಿ ಕುಂದ್ರಂ ಬಾ ಇಲ್ಲಿ.
ಹಾ, ಆಯ್ತ್ ನೋಡಿ. ಮತ್ತೇನ?
ಹ್ಮ್ ಏನ?
ಏನು ಬೇಡ, ನಾನ್ ತಿಂದ್ ಬಂದೇನ್ ಮನ್ಯಾಗ. ಕಾಲೇಜಿಗೆ ಟೈಮ್ ಆಗತೈತಿ, ನಾನು ಹೋಗ್ತೇನಿ.
ಹೌದಾ, ನಂದು ಆಫೀಸಿಗೆ ಟೈಮ್ ಆಯ್ತು, ಬಾ ಹೋಗುಣ.
ಹ್ಮ್, ನಡಿ.
ನೋಡಿಲ್ಲ, ನಮ್ಮ ಕಾಲೇಜ್ ಎಷ್ಟು ಚಂದ ಐತಲ್ಲ,
ನಾವ್ ಕಲಿಬೇಕಾರೆ ಎಷ್ಟ್ ಚಲೋ ಇತ್ತಲ್ಲ ಇಲ್ಲಿ ಎಲ್ಲಾ.
ಮಸ್ತ್ ಐತಿ.
ನಡಿ, ಇಲ್ಲೇ ಎಲ್ಲಾರ ಕುಂದ್ರನಂತ.
ಬಾ ಅಲ್ಲಿ.
ಅಲ್ಲೇ ಕುಂದ್ರನ.
ನೋಡಲ್ಲಿ ಎಷ್ಟು ಚಂದ ಐತಲ್ಲ.
ಹಳ್ಳಿಯಾಗ ಕಲತ ಇಲ್ಲೇ ಸಿಟಿಗ್ ಬಂದ ನೌಕರಿ ಮಾಡಾತಿ. ಇಬ್ರು ಕೂಡಿ ಲವ್ ಮಾಡಿದ್ವಿ, ಇಲ್ಲೇ ಕಾಲೇಜ್ ಕಲ್ತೀವಿ, ಮತ್ತ ಮದ್ವಿನೂ ಮಾಡ್ಕೊಂಡಿವಿ. ಯಾವಾಗ ಕರ್ಕೊಂಡ್ ಹೋಕ್ಕಿ ನಿಮ್ ಊರಿಗ?
ಹೋಗುನ್ ಹೋಗುನ್.
ನೋಡ, ನಿನ್ನಂತ ಹುಡುಗ ಪಡ್ಯಾಕ ನಾನ್ ಪುಣ್ಯ ಮಾಡೇನಿ. ಆದ್ರ ನಮ್ಮವ್ವ ಅಪ್ಪ ಶ್ರೀಮಂತ್ರ ಅದಾರ, ನೀನು ಶ್ರೀಮಂತ್ರ ಅದಿ ಅಂತ ಮದ್ವಿ ಆಗಿ ನನ್ನ.
ಹ್ಞೂ ಆಯ್ತು ತಗೋ, ನನಗೇನು ನೌಕರಿ ಐತಿ. ನಿನ್ ನಿಮ್ಮವ್ವ ನಿಮ್ಮಪ್ಪ ನಿಂಗೆ ಹೆಂಗೆ ರಾಣಿ ಹೆಂಗೆ ನೋಡ್ಕೊಂಡಾರಲ್ಲ, ಅದಕ್ಕಿಂತ ಡಬಲ್ ನೋಡ್ಕೊತೇನೆ ನಾನು ನಿನ್ನ. ಈಗ ನಮ್ಮ ಅವ್ವಾಗ ಭೇಟಿ ಹಾಕಿ ಹೋಗುನ್ ನಡಿ ನಾವು.
ಹಾ ಆಯ್ತ್ ನಡಿ. ಆದ್ರ ನಿಮ್ಮವ್ವ ನನ್ಗ ಒಪ್ಕೋತಾಳ?
ಒಪ್ಕೋತಾಳ.
ಒಪ್ಕೊಲಿಲ್ಲ ಅಂದ್ರ ನೀ ಬಿಟ್ಟಿ ಅಂದ್ರ ನನ್ನ?
ನಿಂಗೆ ಬಿಡಂಗಿಲ್ಲ, ಆಕಿಗೂ ಬಿಡಂಗಿಲ್ಲ ತಗೋ ನಾನು.
ಆಯ್ತು. ಹ್ಮ್ ಹೋಗು ನಡಿ.
ನಮ್ಮ ಅವ್ವಾಗಂತ್ರ ನಾ ಹೇಳಂಗ ಮದ್ವೆ ಆದ್ನಿ. ನಮ್ಮ ಅವ್ವಾನ ನನ್ನ ಹೆಂಡತಿನ ಚಂತಂಗೆ ನೋಡ್ಕೊಂಡ ಮುಂದಿನ ದಾರಿ ನೀನ ತೋರಿಸ್ಬಿಡು. ಇನ್ನ ಮುಂದ್ ಬರೋ ಎಲ್ಲಾ ಕಷ್ಟ ಸುಖ ಎಲ್ಲಾ ನೀನ ನೋಡ್ಕೋಬೇಕಪ್ಪ.
ಯಪ್ಪ ದೇವ್ರೇ, ನೌಕರಿ ಗಂಡ ಸಿಗ್ಲಿ ಅಂತ ಬಾಳ ಆಸೆ ಐತಪ್ಪ. ನೌಕರಿ ಗಂಡ ಅನ್ಕರ ಸಿಕ್ಕ. ಇವ್ರ ಮನ್ಯಾಗ್ನೆ ಅವ್ರ ಚಂತಂಗ್ ನೋಡ್ಕೊಳಂಗ ಮಾಡಪ್ಪ ದೇವ್ರೇ ನೀನ್.
ಎಲ್ಲಾ ನಿನ್ ಮ್ಯಾಗ ನಂಬಿಕೆ ಇಟ್ಟೇನಿ.
ಇವತ್ತೇನ್ ಬೇಡ, ನಾಳೆ ಊರಿಗೆ ಹೋಗುನು. ನಾಳೆ ಬೆಳಗ್ಗಿನ ಜಾವನ ಹೋಗುನು. ಇವಾಗ ಟೈಮ್ ಆಗೈತಿ, ಸಂಜೆನೂ ಆಗೈತಿ, ಲೇಟ್ ಆಕೈತಿ ಹೋಗಾಕ. ನಾಳೆ ಹೋಗುನ್ ತಗೋ.
ಮತ್ ನೀನ ಅಂದಿಯಲ್ಲ ಇವತ್ತ ಹೋಗುನಂತ.
ಇಲ್ಲಿ ತಗೋ, ಲೇಟ್ ಆಗೈತಿ, ನಾಳೆ ಹೋಗುನ್.
ಆಯ್ತ್ ತಗೋ,
ಮನಿಗೆ ಹೋಗುನ್ ಬಾ.
ನಡಿ. ಇಲ್ಲಿ ಎಲ್ಲ ಐತಿ ನಿಮ್ ಮನಿ?
ಇಲ್ಲಿ ಮುಂದೆ ಐತ್ ಬಾ.
ಎಲ್ಲ ಐತೇನ ಸಂಧ್ಯಾಗ?
ಇಲ್ಲೇ ಐತ್ ನೋಡ, ಇದ ಇದ ನೋಡಮ್ ನಮ್ಮ ಮನಿ.
ಇದಾ?
ಹಾ,
ಮತ್ತ ಶ್ರೀಮಂತ್ರ ಅನ್ನತಿದ್ಯಲ್ಲ, ಇದ ನಿಮ್ ಮನಿ?
ಇದ ನಮ್ಮ ಮನಿ. ಹಾ.
ಏ ನಾ ಒಲ್ ಬಿಡ್, ಇಂತ ಮನ್ಯಾಗ ಇರಾಕ ನಾ ನಮ್ ಊರಿಗ್ ಹೋಕೇನ್ ಬಿಡ, ನಾ ಒಲ್ ಬಿಡ.
ಏ ಇಲ್ಲ, ಒಳಗರ ಬಾ ನೋಡೋಣ. ಏ ಬಾ, ಒಳಗರ ಬಾರ.
ಏ ಒಲ್ ಬಿಡ್, ನಾನು ಹೋಕೇನಿ.
ಏ ಬಾ.
ಎಲ್ ತಗೊಂಬಂದ್ ಸಿಗ್ಸಾತಾನೇನ?
ಅವ್ವ, ಯವ್ವ ಬೇ ಬಾ, ಹೊರಗ್ ಬಾ.
ವೀರೇಶ
ಯವ್ವ ಈರಣ್ಣ ಯಾವ್ದೋ ಹುಡುಗಿ ಕರ್ಕೊಂಡ್ ಬಂದಾನ ಹೇಳು.
ಬಾರೋ, ಒಳಗ್ ಬಾ.
ಹ್ಞೂ ಯವ್ವ, ಬನ್ನಿ.
ಬಾರಪ್ಪ, ಒಳಗ್ ಬಾ.
ಬಂದಿ.
ಏನಪ್ಪ ಬರ್ತಾನ ಬರ್ತಾನಂತ ದಾರಿ ನೋಡಿ ನೋಡಿ ಏನಪ್ಪ ಅದಾಳ ಅಂತಿಲ್ಲ ಸತ್ತಾಳ ಅಂತಿಲ್ಲ, ಐದು ವರ್ಷ ಆತ. ಹಾ, ಹನಿಕ್ ಹಾಕ್ಲಿಲ್ಲ ಈಕ್ಯಾರು ಯಪ್ಪ?
ಈಕ್ ಬೇ, ನನ್ನ ಹೆಂಡತಿ.
ಹಾ,
ನಿಮ್ಮವ್ವ ಆಕಿ
ಹೌದು.
ಹೌದಾ?
ಹಾ, ನಾನು ಆಕಿನ ಪ್ರೀತಿ ಮಾಡಿದ್ನೆ, ಆಕಿ ನನ್ ಪ್ರೀತಿ ಮಾಡಿದ್ಲು.
ಅಯ್ಯ,
ಆಕಿ ಬಿಟ್ಟು ಇರಾಕ್ ಒಲ್ಲೆ ಅಂದ್ಲು. ಆಕಿನ ಅದಕ್ಕ ಮದ್ವಿ ಮಾಡ್ಕೊಂಡ್ ಕರ್ಕೊಂಡ್ ಬಂದನ್ ಮನಿಗೆ.
ಏನಯ್ಯಪ್ಪ ನಿಮ್ಮಪ್ಪ ಆ ನಿನ್ನ ಮ್ಯಾಲ ಭಾಳ ಆಸೆ ಇಟ್ಟಿದ್ದ, ಒಂದ ಗಂಡ ಮಗ ಹುಟ್ಟ್ಯಾನ ಅಂತ ಹೇಳಿ ಹೆಣ್ಣು ತೆಗೆದು ಚಲೋ ತಂಗ ಮದ್ವಿ ಮಾಡ್ಬೇಕಂತ ಹೇಳಿದ್ದ. ಆ ಅವಂಗ ಆಗ್ಲಿಲ್ಲ, ನಾನಾರ ಮಾಡ್ಬೇಕಂದ್ರ ಹಿಂಗ್ ಮಾಡ್ಕೊಂಬಂದೆ ಯಪ್ಪ. ಏನ್ ಕನಸ್ ಕಂಡಿನ ಯಪ್ಪ ನಾನ?
ಯಪ್ಪ ಹಿರೇಶ, ಹಿಂಗ್ಯಾಕ್ ಮಾಡಿದ್ಯಪ್ಪ? ನೀ ಇರಾಕಿ ಒಬ್ಬಾಕೆ ಅದಾಳು, ಅಕ್ಕಿನಾರ ನೋಡೆ ಒಂದ್ ಮಾತ್ ಹೇಳೆ ಮಾಡ್ಬಾರ್ದ?
ಇದ ನಿಮ್ ಮನಿ? ಏನ್ ನಿಮ್ ಮನಿ? ನಿಮ್ಮವ್ವ ನೋಡಾತೇನ? ಒಂದ್ ಕಣ್ಣ ಇಲ್ಲ ನಿಮ್ಮವ್ವಾಗ. ನೀನ ನನ್ ಜೋಡಿ ಇರ್ತೇನಂದ್ರ ನಿಮ್ಮವ್ವಾಗ ಇಲ್ಲೇ ಬಿಡ, ನನ್ ಜೋಡಿ ಬಾ.
ಅಯ್ಯ
ಬಿಡವ, ಅಳ್ಬ್ಯಾಡ್ದ ಬಿಡ.
ನಮ್ಮವ್ವ ನಮ್ಮಪ್ಪ ಹೆಂಗ್ ಶ್ರೀಮಂತರ ಅದಾರ, ನೀವ್ ನೋಡಿದ್ರ ಹಿಂಗ ಅದಿರಿ. ಬರ್ತೇನಂದ್ರ ನಿಮ್ಮವ್ವಾಗ ಇಲ್ಲೇ ಬಿಡ, ನನ್ ಜೋಡಿ ಬಾ, ಇಲ್ಲಾಂದ್ರ ನಾ ಹೋಗ್ತೇನ್ ನೋಡ.
ತಡಿಯ, ನಂದು ಆಸ್ತಿ ಅಷ್ಟ ನೋಡಾಕಿನ ನೀನು, ನಂದು ನೌಕರಿ ಐತೆ.
ಏ ಇಲ್ ಬಿಡ, ನಾನ್ ಹೋಗ್ತೇನ್.
ನಾ ಇಂದಲ್ ನಾಳೆ ನಾನು ದುಡ್ಡು ಮಾಡತೇನೆ.
ನೀ ಮದ್ವೆ ಆಗೋಕಿಂದ್ರ ಮುಂಚೆ ಏನೇನ್ ದೊಡ್ಡ ದೊಡ್ಡ ಹೇಳಿದ್ದೆ ಅಲ್ಲ, ಈಗೇನಾತ?
ಇಲ್ಲ, ನಾ ನಿನ್ನ ಪ್ರೀತಿ ಮಾಡಿದ್ದಕ್ಕ ಸುಳ್ಳು ಹೇಳೇನಿ.
ನೀವ ಇಬ್ರು ಏನಾರ ಮಾಡ್ಕೋರಿ, ನಿಮ್ಮ ಅವ್ವಾಗ ಅನಾಥಾಶ್ರಮ ಬಿಟ್ಟು ನನ್ ಜೋಡಿ ಬರ್ತೇನಂದ್ರ ಬಾ, ಇಲ್ಲಾಂದ್ರ ಬಿಡ್, ನಾ ಹೋಗ್ತೇನ್ ನೋಡ್.
ಏ ನಿಲ್ಲ,
ಯಪ್ಪ ಈ ರಷ್ಯಾ, ಆ ಇಬ್ರು ಕೂಡ ನಾನು ಬಿಟ್ಟು ಹೊಂಟ್ರಿ ನನಗ ಯಾಕೋ ಹಿಂಗ್ಯಾಕ್ ಮಾಡಿದ್ರಿ? ಒಂದ ಗಂಡ ಮಗ ಅದಾನಂತ ಜೋಪಾನ ಮಾಡ್ಯಾನ ಅಯ್ಯಪ್ಪ, ಒಂದ್ ಒಬ್ಬ ಗಂಡ ಮಗ ಅದಾನಂತ ಜೋಪಾನ ಮಾಡಿ
ಇಲ್ಲೇ ಕುಂದಿರ್ಬೆ.
ಏ ನಿಂದ್ರ ನಿಂದ್ರ ಈರಣ್ಣ, ಎಲ್ಲಿ ಹೊಂಟಿಯಪ್ಪ ನಿಮ್ಮ ಅವ್ವನ್ ಬಿಟ್ಟ?
ನೀನ.
ಒಂದ್ ಹೆಣ್ಣಿನ ಸಂಬಂಧ ಹಡದ್ ತಾಯಿನ ಬಿಟ್ಟು ಹೊಂಟಿಯಲ್ಲಪ್ಪ, ಎಂತಾವ ಈರಣ್ಣ ನೀ? ನಿಮ್ಮವ್ವ ನೀ ಹುಟ್ಟಿದಾಗ ಒಂದ್ ಕಣ್ಣ್ ಇದ್ದಿರ್ಕಿಲ್ಲ, ನಿಂಗ್ ಒಂದ್ ಕಣ್ಣು ಕೊಟ್ಟು ಜಪಾನ್ ಮಾಡ್ಯಾಳಕ್ಕಿ. ಹಂಗ್ಯಾಕ್ ಮಾಡ್ತೀಯಪ್ಪ? ಹಂಗ ಮಾಡ್ಬಾರ್ದ.
ಅಮ್ಮ, ನಂಗ ಆಗುದಿಲ್ಲ ಅಂದ್ರ ಆಗುದಿಲ್ಲ. ನನಗ ನಮ್ಮ ಅವ್ವ ನೋಡ್ಕಕ್ ಆಗುದಿಲ್ಲ. ನನ್ ಹೆಂಡ್ತಿ ಹೇಳ್ದಂಗ ಅನಾಥಾಶ್ರಮಕ್ಕೆ ಸೇರಿಸ್ಬಿಡಕಿನ. ನನಗ್ ನನ್ ಹೆಂಡ್ತಿ ಬೇಕ.
ಏಪ್ಪ, ಹಂಗ ಮಾಡ್ಬೇಡ, ಬಾರೋ ಯಪ್ಪ ಹಿರೇಶ.
ಯಪ್ಪ ವೀರೇಶ, ಬಾರೋ ವೀರೇಶ. ಏ, ಹೋಗೇ ಬಿಟ್ಟೆ ನೋಡಿವ. ಒಂದ ಗಂಡ ಮಗ ಅಂತ ಹೇಳ್ಕ್ಯಾರ, ಅದನ್ನ ಹಡದ್ ಗುಲೇನ ಒಂದ್ ಕಣ್ಣಿರಾಕಿಲ್ಲ. ನನ್ನ ಕಣ್ಣು ಕೊಟ್ಟಕಾರ ಅವ್ನ ಇಲ್ಲಿ ತನ ಬೆಳೆಸಿ ದೊಡ್ಡ ಅವನು ಮಾಡಿ ನೌಕರಿ ಮಾಡಿ ಮತ್ ಹೆಂಡತಿ ಮಾಡ್ಕೊಂಡ್ ಮನೆಗ್ ಬಂದಾನು.
ಆತ್ ತಗೋವ, ಆತ್.
ನನ್ನ ಬಿಟ್ಟು ಹೋದವ ಯವ್ವ, ಏನ್ ಮಾಡುದು?